ನಮಸ್ಕಾರ, ಕನ್ನಡ ಕಲಾವೆದಿಕೆ ಚಾನೆಲ್ ವೀಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಇವತ್ತು ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಾ ಶಾಖಪುರ ಗ್ರಾಮಕ್ಕೆ ಬಂದಿದ್ದೀವಿ ನಾವು. ಇಲ್ಲಿ ನಮ್ಮ ಭಾಗದಲ್ಲಿ ಕರೆಯುವಂತ ಕೈ ಕುಸ್ತಿ ಏನದ, ಇಲ್ಲಿ ಮುಂಗೈ ಕುಸ್ತಿ ಅಂತೇಳಿ ಕರೀತಾರ. ಇಲ್ಲಿ ಕೂಡ ಬಹಳಷ್ಟು ಹೇರಳವಾಗಿ ಈ ಕುಸ್ತಿ ಬೆಳ್ಕೊಂಡು ಬಂದಿದೆ. ಸುಮಾರು ವರ್ಷಗಳಿಂದ ಇಲ್ಲಿ ಕೂಡ ಆಡ್ತಾ ಇದ್ದಾರೆ. ಆದರೆ ನಮ್ಮ ಕಡೆ ಕೆಲವೊಬ್ಬರಿಗೆ ಗಮನಕ್ಕಿಲ್ಲ. ಆದರೆ ನಮ್ಮ ಚಾನೆಲ್ನ ಒಂದು ವಿಡಿಯೋಗಳನ್ನು ನೋಡಿ ನಮ್ಮ ಹತ್ರ ಇರುವಂತ ಮಾದೇವಪ್ಪಣ್ಣವರು ಸುಮಾರು ಒಂದು ವರ್ಷದಿಂದ ಅವರು ಬರ್ರಿ ಅಣ್ಣವರೇ, ನಮ್ಮ ಭಾಗದಲ್ಲಿ ಕೂಡ ಬಹಳಷ್ಟು ಇದೆ ಈ ಕಲೆಯನ್ನು ತಾವು ಇಲ್ಲಿ ಬೆಳೆಸುವಂತೆ ಬನ್ನಿ ಅಂತೇಳಿ ಸಾಕಷ್ಟು ಅವರು ಏನು ತೊಂದರೆ ಮಾಡ್ಕೊಲಾರ್ದಂಗೆ ಪಾಪ ಮೂರ್ನಾಲ್ಕು ಸಾರಿ ಫೋನ್ ಮಾಡ್ಯಾರ. ಅವ್ರಿಗೆ ಮೂರ್ನಾಲ್ಕು ಸಾರಿ ಡೇಟ್ ಮಿಸ್ ಮಾಡಿದ್ದೀನಿ. ಆದ್ರೆ ಇವತ್ತು ಬಂದಿದ್ದೀನಿ, ಅವರ ಒಂದು ಕರೆಗೆ ಹೋಗೊಟ್ಟು ಬಂದಿದ್ದೀನಿ. ಅದಕ್ಕಾಗಿ ಇಲ್ಲೆಲ್ಲ ಜನಗಳು ಸೇರಿದ್ದಾರೆ. ಈ ಒಂದು ನಮ್ಮ ಮುಂಗೈ ಕುಸ್ತಿ ಬಗ್ಗೆ ಇಲ್ಲಿರುವಂತ ಎಲ್ಲ ಹಿರಿಯರು, ಅಣ್ಣಂದಿರು, ಗ್ರಾಮಸ್ಥರಿಗೆ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಾವು ನೀವು ಎಲ್ಲರೂ ಸೇರಿ ಅವ್ರ ಜೊತೆ ಇಂಟರ್ವ್ಯೂ ಮಾಡೋಣ.
ಮೇಲ್ ಭಯ ಬಂದ್ಬಿಟ್ಟು ಸುತ್ತ ಹುಡುಗರ್ನ ಹಾಕೊಂಡು ಓಡಾಡ್ತಾ ಇದೆಯಲ್ಲ ನಿನ್ನ ಜುಟ್ಟು. ಸುತ್ತ ಹುಡುಗರ್ನ ಹಾಕೊಂಡು ಓಡಾಡ್ತಾ ಇದೆಯಲ್ಲ.
ಸರ್, ಏನು ಮಾಡ್ಬಿಡಿ ಸರ್, ಸರ್ ಪ್ಲೀಸ್ ಸರ್.
ನಾನ್ ಹೇಳೋದನ್ ಕೇಳು. ಇನ್ನೊಂದ್ಸಲ ಕನ್ನಡದವ್ರ ತಂಟೆಗೆ ಬಂದ್ರೆ ಕತ್ತರಿಸಾಕ್ಬಿಡ್ತೀನಿ.
ಅಣ್ಣ ನಮಸ್ಕಾರ ಮಾದೇವಪ್ಪಣ್ಣ.
ನಮಸ್ಕಾರ.
ಈಗ ಬಹಳಷ್ಟು ಸಾರಿ ನಮಗೆ ಸುಮಾರು ಅಂದ್ರೆ ಒಂದು ವರ್ಷದಿಂದ ತಾವು ಕೇಳ್ತಾ ಇದ್ದೀರಿ, ಆದ್ರೆ ಸಮಯ ಸಿಕ್ಕಿಲ್ಲ. ಅದಕ್ಕೆ ತಮ್ಮ ನಮ್ಮ ಕಡೆಯಿಂದ ನಿಮ್ಗೆ ನಮ್ಗೆ ಕ್ಷಮೆ ಇರಲ್ಲ ಅಂತೇಳಿ ಕೇಳ್ಕೊಂತೀವಿ ನಾವು.
ಹೌದು ಸರ್.
ಯಾಕಂತಂದ್ರೆ ಬಹಳ ಸಾರಿ ನಿಮ್ಗೆ ಎರಡು ಮೂರು ಸಾರಿ ಎರಡು ಮೂರು ಸಾರಿ ಡೇಟ್ ಮಿಸ್ ಮಾಡಿವಿ.
ಅನುಕೂಲ ಆಗಿಲ್ಲ, ಬಂದಿಲ್ಲ ರೀ.
ಅದಕ್ಕಾಗಿ ನಮ್ಮ ಭಾಗದ ಕುಸ್ತಿನ ನೀವು ನೋಡಿದಿರಿ, ನಮ್ಮ ಭಾಗದವ್ರ ಜೊತೆಯಲ್ಲಿ ಕೂಡ ಮಾತಾಡಿಸಿದ್ದೀನಿ.
ಆಯ್ತು, ನೋಡಿದ್ದೀವಿ, ಮಾತಾಡಿ.
ಅದಕ್ಕಾಗಿ ಈ ಭಾಗದಲ್ಲಿ ಕುಸ್ತಿ ಏನಂತ ಕರೀತಾರ, ಎಷ್ಟು ವರ್ಷಗಳಿಂದ ಇದೆ ಅಂತೇಳಿ ತಮ್ಮ ಹೆಸರು ಹೇಳಿ ಸ್ಟಾರ್ಟ್ ಮಾಡಿ.
ಮಾದೇವಪ್ಪ ಶಕಾಪುರ, ಕುಷ್ಟಗಿ ತಾಲೂಕು ಅಂತ ನಮ್ಮ ಹೆಸರು. ನಾವು ಭಾಳ ಅಂದ್ರೆ ಇಪ್ಪತ್ತು ವರ್ಷದಿಂದನ ಮುಂಗೈ ಆಡ್ಕೊಂತನ ಬಂದಿದ್ದೀವಿ. ಇಪ್ಪತ್ತು ವರ್ಷದ ಈಗ ಒಂದು ಅರವತ್ತು ವರ್ಷ ನಡೀತಾವೆ ನಮಗೆ. ನಲ್ವತ್ತು ವರ್ಷ ಆಡಿ ಕೈ ಎಂಡ್ ಮಾಡೀವಿ. ಮುಂದೆ ಇನ್ನಾದರೂ ಈಗಿನಾರು ಎಲ್ಲರೂ ಕಲಿತು ಇದನ್ನು ಉದ್ಯೋಗ ಮುಂದೆ ಆರಿಸ್ಬೇಕಂತ ನಾನು ಕೇಳ್ಕೊಳ್ತೇನೆ.
ಪರವಾಗಿಲ್ಲ. ಅಂದ್ರೆ ಈ ಕುಸ್ತಿ ಎಷ್ಟು ವರ್ಷಗಳಿಂದ ಈ ಭಾಗದಲ್ಲಿ ಇದೆ ಅಂತ ಹೇಳ್ತೀರ ಅಣ್ಣ?
ಇದೊಂದು ಏನಿಲ್ಲ ಅಂದ್ರೆ ಏನು ಎರಡು ನೂರು ಮುನ್ನೂರು ವರ್ಷದಿಂದನ ಐತ್ರಿ, ಅಜ್ಜ ಮುತ್ತನರ ಕಾಲಿಂದನ ಐತ್ರಿ.
ಹಾ, ಅಂದ್ರೆ ಅಂದ್ರೆ ನೀವು ಆಡಿದ್ದೀರ ಅಣ್ಣ ಈ ಕುಸ್ತಿ?
ನಾವು ಆಡಿದ್ದೀವಿ ರೀ, ನಾವು ಹದಿನೆಂಟು ವರ್ಷ ಆಗಿದ್ದ ಆಡಿದ್ದೀವಿ.
ಹಾ, ಅಂದ್ರೆ ಒಂದು ಕಣದಲ್ಲಿ ಹೋದಾಗ ನೀವು ಎಷ್ಟು ಕಡಗಗಳ ತಂದಿರಿ ಸುಮಾರು?
ನಾಲ್ಕು, ಮೂರು, ಎರಡು, ಅಲ್ಲಿ ಹೆಂಗೆ ಹೆಂಗಿರುತ್ತೆ ಹಂಗಂಗೆ ತಂದೀವಿ ಒಂದೇ ಕಣದಲ್ಲಿ.
ಹಾ, ಒಂದೇ ಕಣದಲ್ಲಿ. ಇಲ್ಲಿ ಏನಾದಂದ್ರೆ ಈ ಭಾಗದಲ್ಲಿ ಒಂದು ಕಣದಲ್ಲಿ ನಾಲ್ಕು ಕಣ ಐದು ಕಡಗಗಳು ಬೇಕಾದ್ರೆ ನಾವು ಆಡ್ಬೋದು. ನಮ್ಮ ಭಾಗದಲ್ಲಿ ಹಂಗಿಲ್ಲ. ಅದು ಹೆಂಗ ಅಂತೇಳಿ ಇವ್ರನ್ನ ಕೇಳೋಣ. ಅಣ್ಣ, ನಿಮ್ಮ ಭಾಗದಲ್ಲಿ ಈಗ ನಾಲ್ಕು ಐದು ಕಡಗಗಳು ಒಂದೇ ಕಣದಲ್ಲಿ ತಂದಿರಿ ಅಂತೀರಿ. ಈಗ ಒಂದ್ಸಾರಿ ಗೆದ್ದ ನಂತರ ಮತ್ತೆ ಆಡ್ಸ್ಲಿಕ್ಕೆ ಅವಕಾಶ
ಮತ್ತೆ ಆಡ್ಬೋದು ರೀ, ಅವ್ರು ಅವ್ರ ತಲೆ ದಮ್ ಇದ್ರೆ ಒತ್ತು ಮಗತನ ಆಡ್ಬೋದು ರೀ.
ಅಲ್ಲೇ ಆಡ್ಬೋದು ಒಂದೇ ಕಣದಲ್ಲಿ.
ಒಂದೇ ಕಣದಲ್ಲಿ ಆಡ್ಬೋದು.
ಹಾ ಹಾ
ಸೋತ್ರ ಎರಡು ಸಲ ಮೂರು ಸಲ ಅಷ್ಟೇ ಅವಕಾಶ ಸೋತವಾಗ.
ಹಾ ಹಾ
ಗೆತ್ತೆ ಅಂದ್ರೆ ನೀವು ಒತ್ತು ಮುಣಗತನ ಆಡಿದ್ರೆ ಅವಾಗ ಬೇಡ ಅನ್ನಲ್ಲ.
ಅಲ್ಲೇ ಆಡ್ಲಿಕ್ಕೆ ಅವಕಾಶ ಕೊಡ್ತೀರಿ,
ಆ ಅವಕಾಶ ನೀವು ಒತ್ತು ಮುಣಗತನ ಇಡೀ ನೂರು ಮಂದಿ ಕೂಡ ಆಡ್ಲಿ ಅವಕಾಶ ಐತಿ.
ಆಡ್ಬೋದು. ಆದ್ರೆ ನಿಮ್ಮ ಭಾಗದಲ್ಲಿ ಕಡಗ ಎಷ್ಟು ಜನಗಳಿಗೆ ಆಗ್ತಿರ್ತಾವ? ಅದೇ
ಗೆದ್ದರಿಗೆ ಒಬ್ರನ್ನ ಕಿತ್ತಿ ಒಬ್ರನ್ನ ಕಟ್ ಮಾಡಿ ಕಿತ್ಕೋಬೇಕು ಒಂದ್ ಕಡೆ, ಅವು
ಗೆದ್ದರ್ ಗೆದ್ದರಿಗೆ
ಅಂದ್ರೆ ಒಂದು ಒಬ್ಬರನ್ನ ಸೋಲ್ಸ್ಬೇಕು,
ಸೋಲ್ಸ್ಬೇಕು,
ಹ್ಞೂ ಒಬ್ರು ಸೋಲ್ಸ್ಬೇಕು.
ಒಂದು ಕೈ ಹಿಡಿಬೇಕು.
ಅವ್ರು ಹಿಡಿಬೇಕು, ನಾವು ಇವ್ರಿಗೆ ಯಾರ ಕೈ ಕಟ್ಟಾಗ ಬಲಾಗಾರ ಅವ್ರಿಗೆ ಕಡೆ.
ಕಟ್ ಮಾಡಿ ಕೈ ಕಿತ್ಕೋಬೇಕು.
ಹಾ, ಒಂದ್ ಕಡಗನ ಕೊಡ್ತೀರಿ ತಾವು.
ಬಲ ಆದವ್ರಿಗೆ ಒಂದು ಹಾಂ
ಅಂದ್ರೆ ಈ ರೀತಿ ಎಷ್ಟು ಜನಗಳ ಜೊತೆ ಎಲ್ಲ ಆಡ್ಬೋದು.
ಎಷ್ಟು ಜನರು ಕೂಡ ಆಡ್ಬೋದು, ಅವನ ಕೆಪಾಸಿಟಿ ಇದ್ದಷ್ಟು ಆಡ್ಬೋದು.
ಓಕೆ, ಒಳ್ಳೇದು. ತುಂಬಾ ಧನ್ಯವಾದ ಅಣ್ಣವರಿಗೆ, ನಮಸ್ಕಾರ.
ನಮಸ್ಕಾರ.
ಈಗ ಯಜಮಾನ್ರದಾರ ಇಲ್ಲಿ, ಇವರಿಗೂ ಕೇಳಿ ನೋಡೋಣ. ಆ, ಯಜಮಾನ್ರ ತಮ್ಮ ಹೆಸರು?
ಭೀಮಪ್ಪ ತಳವಾರ.
ಭೀಮಪ್ಪ ತಳವಾರ. ಈ ಒಂದು ಮುಂಗೈ ಕುಸ್ತಿ ತಾವು ಆಡಿದ್ದೀರಾ, ನೋಡಿದ್ದೀರಾ?
ಮುಂಗೈ ಕುಸ್ತಿ ಆಡಿಲ್ರಿ ನಾವು.
ಹಾ,
ನಾವೇನ್ರಿ ಕಲ್ಲು ಎತ್ತೀವಿ, ಚೀಲ ಎತ್ತೀವಿ,
ಕಲ್ಲೈತಿ. ಹಾ,
ಹಿಂದ
ಬಂಡಿ ಎತ್ತೀವಿ.
ರೈಟ್.
ಹೋಗಿ ಜೊತೆಲಿ ಅಂತ
ಹ್ಮ್ ಈ ಇವ್ರ ಕುಸ್ತಿ ನೋಡಿವ್ರಿ, ನಮ್ಮ
ಆದ್ರೆ ಈ ಕುಸ್ತಿ ನೋಡಿರ್ಬೇಕಲ್ಲ ತಾವು? ಹಾ
ಅರ್ಧ ಕಂಬಳ ಕೊಡ್ತಿದ್ರು.
ಅಜ್ಜಾರಲ್ಲಿದ್ದ ಗರಡಿ ಮನೆ ಇತ್ತು.
ಹಾ ಹಾ
ಇದೇ ಗರಡಿ ಮನೆ ನಮ್ಮ ಅಜ್ಜಾರಲ್ಲಿದ್ದ ಕುಸ್ತಿ ನಮ್ಮ ಮನ್ಯಾಗ ಯಾವಾಗ್ಲಿ ಪಾಪರ್ಲಿದ್ದ ಒಂದು ನೂರು ವರ್ಷಲಿದ್ದ ನಮ್ಮ ಮನ್ಯಾಗ ಎಲ್ಲ ಇದೈತಿ.
ಮುಂಗೈ ಕುಸ್ತಿ. ಓಹೋ ಹೋ, ನೋಡ್
ನಮ್ಮ ಅಜ್ಜಾರ್ರಿ ಅದಕ್ಕೆ ಓಸ್ತಾದಿಗಳು ಅದಕ್ಕೆ ಹ್ಞೂ ಆಡ್ಯಾರ.
ಹಾಡ ಆಡ್ಯಾರ ನೋಡ್ರಿ, ವಿಚಾರ ಮಾಡ್ರಿ. ಸುಮಾರು ಒಂದು ನೂರು ವರ್ಷಗಳಿಂದ ಇವ್ರ ಮನೆಯಲ್ಲಿ ಆಡ್ಕೊಂತ ಬಂದಿದ್ದಾರೆ ಅಂದ ಅಂದ್ರೆ ಈ ಈ ಒಂದು ಕ್ರೀಡೆಗೆ ಎಷ್ಟು ವರ್ಷದ ಇತಿಹಾಸ ಇದೆ ಅನ್ನೋದು ತಾವು ಗಮನಿಸತಕ್ಕದು. ಆದ್ರೆ ಈ ಕ್ರೀಡೆ ಏನಿದೆಯಲ್ಲ ಯಜಮಾನ್ರೆ, ಇದು ಬೆಳೆದ್ರೆ ಒಳ್ಳೇದಂತೀರಾ?
ಬೆಳೆದ್ರೆ ಚಲೋ ಅದ್ರಿ.
ಬೆಳಿಬೇಕಲ್ಲ.
ಹ್ಞೂ ಬೆಳಿಬೇಕ್ರಿ.
ನಾನೇನಂತೀನಂದ್ರೆ ಈಗ ಬಹಳಷ್ಟು ಕಬಡ್ಡಿ, ಕ್ರಿಕೆಟು, ಖೋ ಖೋ ಇವೆಲ್ಲ ಹಳ್ಳಿಗಡದಿಂದನೇ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಿದೆ. ಅದಕ್ಕೆ ಇದನ್ನು ಬೆಳೆದು ಇವರಿಗೂ ಒಂದಿಷ್ಟು ಹಣ ಬಲ, ಇದು ಯಾವುದೇ ವೇದಿಕೆ ಆಗಲಿ, ಯಾವುದೇ ಒಂದು ಹೆಸರಾಗಲಿ, ಪ್ರಶಸ್ತಿಗಳಾದ್ರೆ ಸಿಕ್ಕರೆ ಒಳ್ಳೇದು ಅನ್ನೋದು ನಮ್ಮ ಭಾವನೆ. ಅದಕ್ಕೆ ತಾವೇನಂತೀರಿ?
ಒಳ್ಳೇದ್ರಿ ಸರ್, ಅದು ಎಲ್ಲ ಬೆಳಿಬೇಕ್ರಿ ಅದು.
ಬೆಳಿಬೇಕಲ್ಲ, ಗೌರ್ಮೆಂಟ್ಗೆ ಇದನ್ನ ತಲುಪಿಸೋ ವ್ಯವಸ್ಥೆ ಮಾಡ್ತಾ ಇದೀವಿ, ಅದಕ್ಕೆ ಇದು ಬೆಳೆದ್ರೆ ಒಳ್ಳೇದಂತೀರಿ.
ಹ್ಞೂ ಒಳ್ಳೇದ್ರಿ ಒಳ್ಳೇದ್ರಿ. ಹ್ಞೂ ಭೀಮಪ್ಪ ತಳವಾರ್ರಿ.
ನಿಮ್ಮ ಹೆಸರು ಯಜಮಾನ್ರೆ? ಭೀಮಪ್ಪ ತಳವಾರ.
ಅಯ್ಯ ನಮ್ಮ ಅಜ್ಜಾರ ಅಯ್ಯಪ್ಪ ತಳವಾರ್ರಿ, ಅವರ ಉಸ್ತಾದಿ ಕುಸ್ತಿಗೆ ಇದು ಕುಸ್ತಿ ಕಣಕ ಇಲ್ಲೇ ಗರಡಿ ಮನೆ ಇತ್ರಿ.
ಹಾ ಈ ಹಾ ಹಾ ಹಾ
ಆ ಗರಡಿ ಮನೆ ಬಿದ್ದಿಂದ ಈ ತೇರಿ ಮನೆ ಮಾಡಿಸಿ.
ತೇರಿನ ಮನೆ ಮಾಡಿದ್ರು.
ಹ್ಞೂ
ಹಾ, ಏನ್ ತೇರಿನ ಮನೆ ಈಗಿತ್ತು, ಇಲ್ಲಿ ಗರಡಿ ಮನೆ ಮಾಡಿದ್ರ.
ಗರಡಿ ಗರಡಿ ಮನಿನ ಅದ್ರಾಗೆಲ್ಲ ನಾವು ಕಲ್ತೀವಿ, ಕುಸ್ತಿನ ಆಡೀವಿ.
ಹಾ ಹಾ
ನಮ್ಮ ಕಾಕಾರ ಕಲ್ಸ್ಯಾರ, ನಮ್ಮ ಅಪ್ಪಾರ್ ಕಲ್ಸಿದ್ರು.
ಹಾ ಹಾ ಅಂದ್ರೆ ಅವಾಗ ಊರಿಗೊಂದು ಗರಡಿ ಮನೆ ಇರ್ತೈತಿ ಹಿಂಗ.
ನಾವು ಈ ಕುಸ್ತಿ ಆಡೋದು ಬಿಟ್ಟಿವಿ. ಹ್ಞೂ ನೋಡ್ರಿ.
ಹಾ, ಈ ಗರಡಿ ಮನೆಗಳೆಲ್ಲ ಹೋಗ್ಬಿಟ್ಟು, ಧನ್ಯವಾದ ಯಜಮಾನ್ರೆ ತಮಗೆ ತುಂಬ ಹೃದಯ ಧನ್ಯವಾದ.
ನಮಸ್ತೆ ರೀ.
ಈಗ ಗರಡಿ ಮನೆಗಳೆಲ್ಲ ಹೋಗ್ಬಿಟ್ಟು ಊರಿಗೊಂದು ಬಾರ್ ಬರ್ಲಿಕ್ಕತ್ತಿದೆ.
ಹಿಂಗಾಗ್ಬಿಟ್ಟದ.
ಇವ್ರು ಭಾಳ ಇದು
ಅದಕ್ಕ ಅದಕ್ಕ
ನೀನ್ ಅದು ಕೈಯಾಗ ಕೊಡ್ತೀನಿ, ಹಿಡ್ಕೊಂಡಿರ್ತಾರ, ನೀನು ಮಾಡಿ ಮಾಡಿ ದಾಟ ಹೇಳು.
ಅಷ್ಟೇ ಅಷ್ಟೇ ಏನ್ ಈಗ ಅದಕ್ಕಾಗಿ ದಯಮಾಡಿ ಯುವಕರು ಯುವಕರು ಮುಂದೆ ಬರ್ಬೇಕು, ಬಂದು ಮತ್ತ ಗರಡಿ ಮನೆಗಳು ಬರ್ಬೇಕು, ಕೈ ಕುಸ್ತಿ ಪೈಲ್ವಾನರು ಜಾಸ್ತಿ ಆಗ್ಬೇಕು, ಮುಂಗೈ ಕುಸ್ತಿದವರು ಜಾಸ್ತಿ ಆಗ್ಬೇಕು ಅನ್ನೋ ಉದ್ದೇಶದಿಂದನೇ ನಾವು ಈ ಕುಸ್ತಿಯನ್ನು ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಬನ್ನಿ, ಯಜಮಾನ್ರು ಅದಾರೆ, ಅವ್ರ ಜೊತೆಯಲ್ಲಿ ಕೇಳಿ ನೋಡೋಣ. ಯಜಮಾನ್ರೇ ನಮಸ್ಕಾರ, ತಮ್ಮ ಹೆಸರು, ನಂತರ ತಮ್ಮ ಊರು, ತಾವು ಯಾವ ಕುಸ್ತಿ ಆಡಿದಿರಿ ಅಂತ ಹೇಳ್ಬೇಕು. ತಮ್ಮ ಹೆಸರು ಹೇಳಿ ಫಸ್ಟ್.
ನಮ್ಮ ಹೆಸರು ಹನುಮಂತಪ್ಪ ರೀ.
ಹನುಮಂತಪ್ಪ.
ಹ್ಞೂ, ತಳಿಗೇರಿ ರೀ, ತಳಿಗೇರಿ.
ಹಾ, ಊರು ಸಾಳಿಗೇರಿ. ಹಾ, ನೀವು ಯಾವ ಕುಸ್ತಿ ಆಡಿದ್ರಿ? ಮುಂಗೈ ಕುಸ್ತಿ
ನಾವು ಮುಂಗೈ ಕುಸ್ತಿ ನೋಡ್ರಿ, ಮುಳ್ಳೆಗೆ ಆಡೀವಿ ರೀ.
ಮುರುಡಿ.
ಮುಳ್ಳೆಗೆ ಆಡೀವಿ, ಮತ್ತು ಅಲ್ಲಿ ಮುಳ್ಳೆಗೆ ಗುಂಡು ಎತ್ತೀವಿ, ಅಲ್ಲಿಂದ ಅಲ್ಲಿಂದ ಬಂಡಿಗೆಲ್ಲಿ ಎತ್ತೀವಿ, ಬಂಡ್ಯಾಗ ಆರು ಶಾಪಿ ಬೆಲ್ಲ ಹಾಕಿ ಎತ್ತೀವಿ.
ಹಾ ಹಾ ಹಾ
ಈ ಈ ಕೆಲಸ ಮಾಡಿ ನೋಡ್ರಿ. ಗರಡಿ ಮನೆ ಆಡೀವಿ, ಮುಂಗೈನೇ ಆಡೀವಿ.
ಹಾ ಅಂದ್ರೆ ಈ ಎಲ್ಲ ಕ್ರೀಡೆಗಳಲ್ಲಿ ತಾವು ಭಾಗವಹಿಸಿದಿರಿ.
ಹ್ಞೂ, ಈ ಎಲ್ಲ
ಹಾ, ಅಂದ್ರೆ
ಮುಳ್ಳ್ಯಾಗ ಊರ್ ಮುಂದೊಂದು
ಹ್ಞೂ ಕರಡಿ ಕೂಡ ಕುಸ್ತಿನೇ ಆಡೀವಿ ರೀ, ಕರಡಿ ಕೂಡ ಆಡೀವಿ ರೀ.
ಅದ್ ಕರಡಿ ಕೂಡ ಅದ್ ಹೆಂಗ ಏನು ಅಡವಿಯಲ್ಲಿ ಇರ್ತೈತಾ ಏನಿಲ್ಲ?
ಏ ಇಲ್ಲೇ ಇಲ್ಲೇ ಊರಾಗ ಬರ್ತದೆ ರೀ. ಹ್ಞೂ ಹ್ಞೂ ಹಾಂ, ಇಲ್ಲೇ ಬ ಇಲ್ಲೇ ಬರ್ತದೆ ರೀ.
ಅದ್ರ ಕೂಡ ಕುಸ್ತಿ ಆಡಿಸ್ತಿದ್ರ?
ಹ್ಞೂ, ಕರಡಿ ಕೂಡ ಕುಸ್ತಿ ಆಡೀವಿ ಒಂದು ಒಂದು ಐದಾರು ವರ್ಷ ಆಡೀವಿ ರೀ ಕರಡಿ ಕೂಡ ಕುಸ್ತಿ ರೀ.
ಹಾ, ಅದ್ರ ಕೂಡ ಕುಸ್ತಿ ಆಡ್ಲಿಕ್ಕೆ ಬಿಡ್ತಿದ್ರ?
ಕಂಟಿನ್ಯೂ ಮಾಡ್ಯಾರ.
ಹಾ, ಅದೇನ್ ಕಚ್ತಿರ್ಲಿಲ್ಲ?
ಹ್ಞೂ, ಏ ಇಲ್ರಿ, ಅವ್ರ ಅವ್ರು ಮುಗುದಾಣ ಹಾಕಿರ್ತಾರೆ ರೀ, ಅವ್ರು ಹಿಡ್ಕೊಂಡಿರ್ತಾರೆ, ಹಂಗಾರೆ ಅದೇ ಹಂಗೆ ಬರ್ತದೆ.
ಹಾ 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 ಹಾ
ಸಾಕಿರ್ ಕಾಡಿರಿ.
ಸಾಕಿದ ಕಳ್ರಿ ಅದು.
ಸಾಕಿದ ಕರಡಿ. ಆದ್ರೆ ಅದ್ರನ್ನ ಅದನ್ನ ನೋಡಿ ಭಯ ಆಗಲ್ಲ?
ಏ ಇಲ್ರಿ, ಭಯ ಆಗಲ್ರಿ, ಆಡೀವಿ ರೀ ನಾವು
ಏ ಹಾ,
ಕರಡಿ ಕೂಡ ಒಂದು ಏಳು ವರ್ಷ ಆಡೀವಿ ನೋಡ್ರಿ.
ಏಳು ಸಲ ಆಡಿರಿ.
ಹ್ಞೂ, ಏಳು ವರ್ಷ ಆಡೀವಿ.
ವಿಚಾರ ಮಾಡ್ರಿ ವೀಕ್ಷಕರೇ, ಏಳು ಸಾಲ ಕರಡಿ ಕೂಡ ಕುಸ್ತಿ ಆಡಿದಂತ ಯಜಮಾನ್ರಿ ಇವತ್ತು ನಮ್ ಜೊತೆ ಇಲ್ಲ ಅವರು.
ಆರ್ ಚೀಲ ಬಂಡ್ಯಾಗ ಜಕ್ಕೆ ಒಂದು ಉಸಿಗಿನಾಗ ಜಕ್ಕೆ
ಆರು ಶಾಪಿ ಬೆಲ್ಲ ಬಂಡೆಗೆ ಹಾಕಿ ಇಟ್ಟಿವಿ ರೀ.
ಆರು ಚೀಲ ಬೆಲ್ಲ
ಹ್ಞೂ, ಬೆಲ್ಲ
ಮನೆಗೆ
ಬಂಡಿದಾಗ ಹಾಕಿಟ್ಟಿರಿ.
ಹ್ಞೂ ಹ್ಞೂ
ಎಂಟುವರೆ ಬಂದಿದ್ದು ಅಂತಲ್ಲ
ಹಾ
ಗುಂಡು ಎತ್ತೀವಿ ರೀ, ದೀಡ್ ಕ್ವಿಂಟಲ್ ಗುಂಡು ಎತ್ತೀವಿ ರೀ.
ಜಕ್ಕೆ ಬಂದ
ಇನ್ನೂ ಐತ್ರಿ ಬಂಡ್ಯಾಗ.
ಹಾ, ಇನ್ನ ಐತಿ ದೀಡ್ ಕ್ವಿಂಟಲ್.
ಹ್ಞೂ, ಇನ್ನೂ ಐತ್ರಿ ಗುಂಡು, ದೀಡ್ ಕ್ವಿಂಟಲ್ ಐತ್ರಿ.
ಆ ಗುಂಡನ್ ಗುಂಡು ಇರ್ತದಲ್ಲ ಅದು.
ಹ್ಞೂ ರೀ, ಕರೆ ಗುಂಡ್ರಿ, ಕರೆ ಗುಂಡ್ರಿ.
ಹಾ, ಕರೆ ಗುಂಡು. ಅದನ್ನ ಮತ್ತೆ ನೀವ್ ನೀವ್ ಎತ್ತಿದ ನಂತರ ಈ ತರ ಯಾರು ಎತ್ತಾರ?
ಸಂಗ್ರಹಣಿ ಕಲ್ಲ
ಮತ್ತೆ ಮತ್ತೆ ಯಾರು ಎತ್ತಿಡ್ರಿ?
ಎರಡು ಎರಡು ಕೈಲಿ ಎತ್ತಿ ಬಿಡಾತ.
ಇನ್ನು ಇವತ್ತು ಅದೇ ಐತ್ರಿ.
ಇನ್ನ ಹಂಗೆ ಇದೆ.
ಹ್ಞೂ, ಇನ್ನು ಇನ್ನು ಹಂಗೆ ಐತ್ರಿ.
ಒಂದೊಂದ್ ಕೈಲಿ ಎತ್ತತ್ತಲ್ಲ, ಎರಡು ಕೈಯಾಗ ಎರಡು ಎರಡು ಒಂದು
ಹಾ, ಎರಡು ಕೈಲಿ.
ಸಂಗ್ರಹಣ ಕಲಿತೀವಿ ರೀ.
ಹಾ,
ಅದ ಮತ್ತೆ ಒಂದೊಂದ್ ಎತ್ತಿಲ್ಲ, ಎರಡು ಕೈಯಾಗ ಎರಡು
ಹಾಂ
ಸಂಗ್ರಹಣ ಕಲ್ಲು ಎರಡು
ಎರಡು.
ಹ್ಞೂ, ಆಚೆಕು ಈಚೆಕು ಎತ್ತಿ ಹೋಗಿದ್ವಿ ರೀ ಹಳ್ಳಿಯಾಗ, ಕೆರೆ ಹಳ್ಳಿ.
ಕೈಯಲ್ಲಿ ಎರಡು ಕೈಯಲ್ಲಿ ನೋಡಿ. ಸಂಗ್ರಹಣ ಕಲ್ಲು ನಮ್ ಕಡೆ ಒಂದೊಂದೇ ಎತ್ತುತ್ತಾರ, ಆದ್ರೆ ಯಜಮಾನ ಎರಡು ಕೈನಲ್ಲಿ ಎರಡು ಕಲ್ಲುಗಳು ಎತ್ತವಂತ. ಅಂದ್ರೆ ಎಷ್ಟೆಷ್ಟು ಕೆಜಿ ಇರ್ತಿದ್ವು ಯಜಮಾನ್ರೆ ಅವು?
ಅವು ನೋಡ್ರಿ, ಒಂದೊಂದು ಕಲ್ಲು ನಲ್ವತ್ತು ಐವತ್ತು ಕೆ ಜಿ ಇರ್ತಾವೆ ನೋಡ್ರಿ.
ಐವತ್ತು ಐವತ್ತು ಕೆಜಿ ಇರೋದು.
ಐವತ್ತು ಐವತ್ತು ಕೆ ಜಿ.
ಅಂದ್ರೆ ಒಂದು ಕ್ವಿಂಟಲ್ ಎರಡು ಕೆಜಿ.
ಎರಡು ಕಾಲು ಒಂದು ಕ್ವಿಂಟಲ್ ರೀ, ಎರಡು ಕಾಲು ಒಂದು ಕ್ವಿಂಟಲ್ ಸುಳ್ಳು.
ಅಂದ್ರೆ ಎಲ್ಲ ಕ್ರೀಡೆ ಆಡಿದ್ದೀರಿ ತಾವು.
ಹ್ಞೂ ರೀ,
ಈಗ ನಾನೇನಂತೀನಂದ್ರೆ ಈ ಕ್ರೀಡೆಯ ಬಗ್ಗೆ ಯಾಕೆ ಇಷ್ಟೊಂದು ಒಲವು ತೋರಿಸ್ತಾ ಇದೀವಿ ಅಂತಂದ್ರೆ, ಇದು ಸುಮಾರು ವರ್ಷಗಳಿಂದ ನಮ್ಮ ಹಳ್ಳಿ ಭಾಗದಲ್ಲಿ ರೈತರ ಮಕ್ಕಳ ಆಟ ಆಗಿದೆ ಇದು. ಇದಕ್ಕೆ ಯಾವುದೇ ರೀತಿಯ ಮನ್ನಣೆ ಇಲ್ಲ.
ಹ್ಞೂ ರೀ,
ಮನ್ನಣೆ ಇಲ್ಲದ ಕಾರಣ ಇದನ್ನ ಸರ್ಕಾರ ಗುರುತಿಸಬೇಕು.
ಹ್ಞೂ ರೀ,
ಈ ತರ ಕಬಡ್ಡಿ, ಕ್ರಿಕೆಟ್, ಖೋಖೋಗೆ ಯಾವ ರೀತಿ ಬೆಂಬಲ ಇದೆ ಇದಕ್ಕೂ ಬರಬೇಕು.
ಬಾ ಇಲ್ಲಿ ಬಾ, ಬಾ ಇಲ್ಲಿ ಬಾ, ಬಾ ಇಲ್ಲಿ ಬಾ.
ಅವರಿಗೆ ಸುಮಾರು ಎಪ್ಪತ್ತೆಂಬತ್ತು ಲಕ್ಷಗಳನ್ನು ಕೊಟ್ಟು ಹೆಂಗ್ ಖರೀದಿ ಮಾಡ್ತಾರ ಹಂಗ
ಹ್ಞೂ ರೀ.
ಎಲ್ಲ ಮುಂಗೆ ಆಡಿದಾರೆ, ಬರ್ರಿ ಇಲ್ಲಿ.
ಮುಂಗೈ ಆಡಿ
ಹಂಗ ನಮ್ಗ್ ಬರ್ರಿ.
ಆಚೆಕ್ ಬಾ, ಕ್ಯಾಮ್ರಾ ಅಡ್ಡ ಆಗ್ಬೇಡ, ಆಚೆಕ್ ಸರಿ ಸರಿ
ಅಲ್ರಿ, ವಜ್ರ ಬಂಡೆ ಮುಂಗೈ ಆಡಿವಿ. ವರ್ಷ ವರ್ಷ ಕಡೆ ತೊಗೊಂಬರ್ತೇವೆ, ಒಂದ್ ಎರಡು ಒಂದ್ ಎರಡು ತೊಗೊಂಬರ್ತದ್ವಿ ತೊಗೊಂಬರ್ತದ್ವಿ.
ತಗೊಂಡ್ ಬರ್ತಿದ್ರಿ ಅಂದ್ರೆ ಅದಕ್ಕಾಗಿ ಇದು ವಜ್ರ ಬಂಡೆ.
ವಜ್ರ ವಜ್ರ ಬಂಡ್ಯಾಗ ರೀ, ವಜ್ರ ಬಂಡ್ಯಾಗ ರೀ.
ಹಾ, ಈಗ ಅಲ್ಲಿಗೆ ಹೋಗಿದ್ದೀವಿ, ಎಂಟ್ರಿ ಮಾಡಿದ್ದೀವಿ ತಾವು.
ಏ ಹೋಗಾರ್ರಿ ಈಗ ನಮ್ಮ ಊರ ಹೋಗಾರ್ರಿ, ಹುಡ್ರು ತೊಗೊಂಬರ್ತಾರ್ರಿ ಈಗ.
ಹೋಗೇ ಬಂದೇವಿ.
ನಮ್ಮ ಕೈಲಿ ಆಗ್ಬಿಡ್ರಿ ಈಗ, ಅವ್ರು ಹೋಗಿ ಹುಡ್ರು ತೊಗೊಂಬರ್ತಾರೆ.
ಹೌದಲ್ಲ? ಇಲ್ಲ ಪರವಾಗಿಲ್ಲ ಪಾಪ.
ಹ್ಞೂ ಯಾರ್ರಿ?
ಈಗ ಎಷ್ಟು ತಮ್ಮ ವಯಸ್ಸು? ತಮ್ಮ ವಯಸ್ಸು ಎಷ್ಟೀಗ?
ನಮಗನ್ರಿ, ನಮಗೆ ಈಗ ಒಂದು ಸನಿಯಕ್ಕೆ ಒಂದು ಎಂಬತ್ತು ಬಂದವ್ರಿ.
ಹಾ, ಎಂಬತ್ತು ಬಂದ.
ಹ್ಞೂ
ಒಂದ್ ವೇಳೆ ಕುಸ್ತಿ ಹತ್ತಿತ್ತಂದ್ರೆ ಅಲ್ಲಿ ಹೋಗಿ ನೋಡ್ಲಿಕ್ಕೆ ಹೋಗ್ತೀರಾ ಮುಂಗೈ ಕುಸ್ತಿ?
ಹ್ಞೂ ಹ್ಞೂ ಹೋಗ್ಕೊರಿ, ನೋಡಕ್ ಹೋಗ್ಕೊರಿ.
ಹಾ, ಅಂದ್ರೆ ಕಾಯಿಸಿದೆ, ಅದ್ರ ಮೇಲೆ ಕಾಯಿಸಿನ ಇದೆ, ಅಭಿ ಅಭಿಮಾನ ಇದೆ.
ಹಾಂ ಹ್ಞೂ ಕಾಯಸ ಐತೆ, ಅಭಿಮಾನ ಐತೆ.
ಹಾ, ಪರವಾಗಿಲ್ಲ ಯಜಮಾನ್ರೆ. ಆದ್ರೆ ಈಗಿನ
ಅರೇ ಹುಡ್ರು ಒಟ್ಟು ಕರ್ಕೊಂಡವ್ರು ಹೋಗ್ಕೊರಿ, ಹೋಗಿ ನೋಡಿ ಅವ ಅವ್ರಿಗೆ ನೋಡಿ ಹಿಂದೆ ನೋಡ್ಕೊಂಡ್ ಬಂದ್ಬಿಡ್ತಾರೆ.
ಹಾ ಹಾ ಸಂತೋಷ ಪಡೋರು.
ಹ್ಞೂ ಹ್ಞೂ
ಅದಕ್ಕಾಗಿ ನೋಡಿ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ಇಷ್ಟು ವಯಸ್ಸಾದ್ರೂ ಕೂಡ ಅವರು ಈಗ ನಾನು ಈಗ ಅದಕ್ಕೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ದಯಮಾಡಿ ಈ ಕ್ರೀಡೆನ ಯಾಕೆ ಬೆಳೆಸ್ಬೇಕಂದ್ರೆ, ಅವ್ರು ಇಷ್ಟು ವಯಸ್ಸಾದ್ರೂ ಕೂಡ ಪಾಪ ಅವ್ರು ಕ್ರಿಕೆಟು ಯಾವ್ದೋ ಇನ್ನೊಂದ್ ಕಡೆ ಹೋಗಿ ಲಕ್ಷಾನುಗಟ್ಲೆ ಟಿಕೆಟ್ ಕೊಟ್ಟು ನೋಡುವಂಗ ಆಗಲ್ಲ.
ಅವನಪ್ಪ ನೀನು ಎಗ್ರಿ ಅಲ್ಲ.
ಯಾಕಂತಂದ್ರೆ ಇವರೆಲ್ಲ ಹಳ್ಳಿ ಜನಗಳು, ಹಳ್ಳಿಯ ರೈತರ ಮಕ್ಕಳಾಗಿದ್ದಾರೆ, ಇವ್ರ ಹತ್ರ ಅಷ್ಟು ದುಡ್ಡಿರಲ್ಲ. ಅದಕ್ಕಾಗಿ ಇಂಥ ಒಂದು ಕ್ರೀಡೆಯನ್ನ ಗುರುತಿಸಿ ಗೌರ್ಮೆಂಟ್ ಏನಾದ್ರೂ ಬೆಳೆಸಿದ್ದೇ ಆದ್ರೆ ಈ ಕ್ರೀಡೆಯನ್ನು ಇವರು ಹಳ್ಳಿ ಭಾಗದಲ್ಲೇ ಆಡಿ ಅದನ್ನು ನೋಡಿ ಸಂತೋಷ ಪಡ್ತಾರೆ. ಅದಕ್ಕಾಗಿ ಕಬಡ್ಡಿ ಕೂಡ ಇಂಟರ್ನ್ಯಾಷನಲ್ ಲೆವೆಲ್ ಬೆಳೆಸಿದ್ದೀರಿ. ಈ ಒಂದು ಮುಂಗೈ ಕುಸ್ತಿ, ಕೈ ಕುಸ್ತಿ ಅನ್ನೋದು ಏನಿದೆ ಈ ಭಾಗದಲ್ಲಿ ಕೊಪ್ಪಳ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಪಕ್ಕದ ತೆಲಂಗಾಣ ನಾರಾಯಣಪೇಟೆ ಆಗಿರ್ಬೋದು, ಎಲ್ಲಾ ಕಡೆ ಹೇರಳವಾಗಿ ಬೆಳೆದಿದೆ. ಅದಕ್ಕಾಗಿ ಇದನ್ನು ಕೂಡ ಬೆಳೆಸಿ ಅವರಿಗೂ ಯಾವ ರೀತಿ ಕಬಡ್ಡಿಯಲ್ಲಿ ಲಕ್ಷಾನುಗಟ್ಲೆ ಸ ಸಂಭಾವನೆ ಬರುತ್ತೆ, ಆ ರೀತಿ ಇವರಿಗೂ ಬರ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ಇದಕ್ಕಾಗಿ ಒಂದು ವೇಳೆ ಗೌರ್ಮೆಂಟ್ ತಗೊಂಡಿಲ್ಲ ಅಂತಂದ್ರೆ ನಾವು ಸ್ಟ್ರೈಕ್ ಮಾಡ್ಬೇಕು, ಅಲ್ಲಿ ಹೋಗಿ ಫ್ರೀಡಂ ಪಾರ್ಕ್ ನಲ್ಲಿ ಏನಾರು ಮಾಡ್ಬೇಕು ಅಂತ ಆಲೋಚನೆ ಇದೆ ನಮಗೆ. ಅಂತ ಸಮಯದಲ್ಲಿ ತಾವು ಬೆಂಬಲ ಕೊಡ್ತೀರಿ ಯಜಮಾನ್ರೆ?
ಬರ್ತೇವ್ರಿ, ಎಲ್ಲ ಬರ್ತೇವ್ರಿ.
ಹ್ಞೂ ಅಲ್ರಿ ಸರ್, ಈಗ ಮಳೆ ಮಲ್ಲಪ್ಪ ನಾಳೆ ಮುಂಗೈ ಅದಾವ್ರಿ ಈಗ ತಿಂಗಳ ಮುಂದೆ.
ಹಾ ಹಾ
ಈಗ ಬಂಡಿ ಕಟ್ಕೊಂಡು ಹೋಗಿ ಸೈಕಲ್ ಮಾಡ್ತಕೊಂಡು ಹೋಗಿ ಆಡಿ ಬರ್ತಾವ ಮುಂಗೈ.
ಹಾ
ಹ್ಞೂ ನಮ್ಮೂರು ಚಕ ಬರ್ತಾರೆ.
ಯಾರೇ
ಹಾ ಅದೇ
ಹ್ಞೂ
ಇಲ್ಲ ಗೌರ್ಮೆಂಟಿನ ಕಡೆಯಿಂದ ಸ್ಟ್ರೈಕ್ ಮಾಡಿದ್ರ ಕರೆದ್ರ ಬರ್ತಾರನ
ಹಾ
ಹಾಂ
ಅಂತಾರ, ಬರ್ತೇವ ಅಂತ ಹೇಳ
ಈಗ ಅಲ್ಲಿ ಗೌರ್ಮೆಂಟ್ ಒಂದ್ ವೇಳೆ ಒಪ್ಕೊಳ್ಳಿಲ್ಲ, ಇದು ಗೌರ್ಮೆಂಟ್ ತಗೊಳ್ಳಿಲ್ಲ ಅಂದ್ರೆ ನಾವೆಲ್ಲರೂ ಸ್ಟ್ರೈಕ್ ಮಾ ಸ್ಟ್ರೈಕ್ ಮಾಡ್ಬೇಕಂತ ಮಾಡಿದೀವಿ.
ಹ್ಞೂ
ಅಂತ ಸಮಯದಲ್ಲಿ ನಿಮ್ಮನ್ನ ಕರ್ತೀರಿ, ಬರ್ತೀರಾ ನಿಮ್ಮ ಊರಿನಿಂದ?
ಬರ್ತೇವ್ರಿ, ಬರ್ತೇವಿ, ಖಂಡಿತ ಬರ್ತೇವ್ರಿ.
ಬರ್ತವ ಬರ್ತವ ನೋಡ್ರಿ, ಬರ್ತವ ನೋಡ್ರಿ,
ನಾವು ಎಲ್ಲಿದ್ರು ಬರ್ತೀವಿ, ಎಲ್ಲಾರು
ಎಲ್ಲ ಜನರು ಬರ್ತೀರಿ ನೀವು?
ಬರ್ತವ ನೋಡ್ರಿ, ಬರ್ತವ ನೋಡ್ರಿ,
ಬರ್ತೀವ್ರಿ.
ಹಾ, ಪರವಾಗಿಲ್ಲ ಪರವಾಗಿಲ್ಲ. ತುಂಬಾ ಧನ್ಯವಾದ ಯಜಮಾನ್ರೆ. ಇಷ್ಟು ವಯಸ್ಸಾದ್ರೂ ಕೂಡ ತುಂಬಾ ಚೆನ್ನಾಗಿ ಮಾತಾಡಿದ್ರಿ, ಒಳ್ಳೇದು.
ಬರ್ತವ ಬರ್ತವ.
ಹಾ, ನಿಮ್ಮ ಹೆಸರು ಯಾರು? ಇನ್ನೊಬ್ಬರು ಹೊನ್ನಪ್ಪ ಅಣ್ಣವ್ರು ನಮ್ಮ ಜೊತೆಯಲ್ಲಿದ್ದಾರೆ, ಅವರು ಮುಂಗೈ ಆಡಿದವರಿದ್ದಾರೆ, ಅದಕ್ಕಾಗಿ ಅವ್ರ ಜೊತೆಯಲ್ಲಿ ಕೂಡ ಸಂದರ್ಶನ ಮಾಡೋಣ. ಅಣ್ಣ ನಮಸ್ಕಾರ, ತಮ್ಮ ಹೆಸರು, ತಮ್ಮ ಊರು, ತಾವು ಯಾವ ಕುಸ್ತಿ ಆಡಿದಿರಿ ಅನ್ನೋದು ಹೇಳ್ಬೇಕು.
ಮುಂಗೈ
ನಿಮ್ಮ ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಹೊನ್ನಪ್ಪ ಗೊಲ್ಲರ್ ಅಂತ ರೀ.
ಹಾ, ನಾನು ಹಾ ಹ್ಮ್
ಹೊನ್ನಪ್ಪ ಗೊಲ್ಲರ್ ಅಂತಂದು. ನಾವು ಶಾಖಾಪುರ ಗ್ರಾಮ, ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ.
ಹಾ ತಾಲೂಕಾ, ಜಿಲ್ಲೆ. ಹಾ ಹಾ ಅಂದ್ರೆ ಈ ಮುಂಗೈ ಕುಸ್ತಿ ಏನಿದೆ ಅಲ್ಲ ನಿಮ್ಮ ಭಾಗದಲ್ಲಿ, ಅದನ್ನು ತಾವು ಆಡಿದ್ದೀರಾ?
ಆಡಿವ್ರಿ.
ಎಷ್ಟು ವರ್ಷಗಳಿಂದ ಆಡಿದಿರಿ ತಾವು?
ಹಿಂದೆ ಸುಮಾರು ವರ್ಷದಿಂದ ಆಡಿದೀವಿ.
ಹ್ಮ್ ಹ್ಮ್ ಹೌದು, ಬರಬರ ಅದ.
ಈಗ ವಯಸ್ಸಾಗೈತೆ, ಈಗ ಬಿಟ್ಟಿವಿ. ಈಗ
ಅಂದ್ರೆ ನೀವು ಎಷ್ಟನೇ ವಯಸ್ಸಿನಿಂದ ಸ್ಟಾರ್ಟ್ ಮಾಡಿದ್ರಿ ಆ ಕುಸ್ತಿ ಆಡ್ಲಿಕ್ಕೆ?
ನಾನು ಹದಿನೆಂಟು ಇಪ್ಪತ್ತಿರ್ಬೇಕು.
ಓಹೋ, ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ.
ಹ್ಞೂ
ಎಷ್ಟು ವರ್ಷಗಳ ತನ ಆಡಿದಿರಿ?
ಹದಿನೈದು ವರ್ಷ
ಹದಿನೈದು ವರ್ಷ ಆಡೀವಿ.
ಮಿನಿಮಮ್ ಹದಿನೈದು ವರ್ಷ ಆಡಿರ್ತೀರಿ.
ಹ್ಞೂ, ಹದಿನೈದು ವರ್ಷ.
ಕಡೆಗೆ ತಂದಿರ್ತೀರಿ ಏನಾರ?
ತಂದ ತಂದನ್ ತಂದ
ಕಡಗ ತಂದೀವಿ.
ಎಷ್ಟು ತಂದಿರ್ತೀರಿ ಸುಮಾರು
ಒಂದು ಹೇಳಕ್ಕಾಗಲ್ರಿ, ಅವು ಬ್ಯಾಸರಿಲ್ಲ.
ಅಂದಾಜು? ಹಾ ಹಾ
ಅವಾಗ ಒಂದ್ ಇವಾಗ ಒಂದ್ ಅವಾಗ ಒಂದ್
ಹ್ಮ್ ಒಮ್ಮೆ
ಹಾ, ಅಂದ್ರೆ ಆದಷ್ಟು ತಂದಿರಿ.
ತಂದಿರ್ಬೋದು,
ಒಮ್ಮೆ ಸೋಲ್ಬೋದು, ಒಮ್ಮೆ ಗೆಲ್ಲಬಹುದು.
ಒಂದ್ ಏಳೆಂಟು
ಹಾ, ಏಳೆಂಟು ತಂದೀವಿ ಅಷ್ಟೇ.
ಹಾ ಹಾ ತಂದಿರಿ ತಂದಿರಿ, ಪರವಾಗಿಲ್ಲ.
ಹ್ಮ್
ಅಂದ್ರೆ ಈ ಕುಸ್ತಿ ಏನದಲ್ಲ, ಇದನ್ನ ಗೌರ್ಮೆಂಟ್ ಲೆವೆಲ್ಗೆ ಬೆಳೆಸಬೇಕು ಅನ್ನೋ ಆಲೋಚನೆಯಿಂದ ನಾವು ಇದನ್ನೆಲ್ಲ ಮಾಡ್ತಾ ಇದೀವಿ. ಅದಕ್ಕಾಗಿ ಈ ಕುಸ್ತಿ ಬೆಳೆದ್ರೆ ಒಳ್ಳೇದಂತೀರಾ?
ಬೆಳಿಬೇಕ್ರಿ. ಮತ್ತೆ ಈಗ ಇವು ಹಳ್ಳಿ ಕ್ರೀಡಾಂಗ, ಹಳ್ಳಿ
ಹೇಳಿದ್ರೆ
ಹಾ, ಕ್ರೀಡೆಗಳು ಏನದ.
ಕ್ರೀಡೆ ಅದಾವಲ್ಲ, ಅವು ಬೆಳಿಬೇಕೆಲ್ಲ.
ಎಸ್. ಹಾ, ಈಗ ಇದನ್ನ ಬೆಳೆದು
ಕಬಡ್ಡಿ ಮತ್ತೆ ರಾಷ್ಟ್ರ ಮಟ್ಟದಕ್ಕೆ ಹೋಗೈತಿ ಈಗ.
ಹೌದು ಹೌದು
ಅದನ್ನ ಇದ್ರಂಗ
ಖೋ ಖೋ ಒಂದು.
ಹೌದು.
ಒಯ್ಬೇಕಂತೇಳಿ ಇವ್ರ ಪ್ರಯತ್ನ ಮಾಡಿ.
ಹ್ಮ್
ಹ್ಮ್, ಅದಕ್ಕಾಗಿ ಇದನ್ನು ಬೆಳಿಬೇಕನ್ನೋದು ನಿಮ್ಮ ಆಲೋಚನೆ.
ಬೆಳಿಬೇಕು ಬೆಳಿಬೇಕು.
ಹಾ, ಈಗ ಒಂದ್ ವೇಳೆ ಈಗ ನಮ್ಮ ನಮ್ಮ ಸರ್ಕಾರದಲ್ಲಿ ಒಳ್ಳೆ ಸರ್ಕಾರ ಇದೆ, ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಡವರ ಪರವಾದಂತ ಸರ್ಕಾರ ಅಂತ ಹೇಳ್ತಾರೆ. ಅದಕ್ಕಾಗಿ ಈ ಒಂದು ಕ್ರೀಡೆಯನ್ನ ಬೆಳೆಸೋದಕ್ಕಾಗಿ ನಮ್ಮ ಸರ್ಕಾರಕ್ಕೆ ತಾವು ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ ಬಡವರಿಗೆ ಹಿತವಾದ ಸರ್ಕಾರ,
ಹ್ಮ್ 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 ಅದಕ್ಕಾಗಿ
ಒಳ್ಳೆ ಸರ್ಕಾರ, ಒಳ್ಳೆ ಕೆಲಸ, ಅಭಿವೃದ್ಧಿ ಕೆಲಸ ಆಗ್ಬೇಕಂದ್ರೆ ನಮ್ಮ ಇಚ್ಛೆ.
ಹ್ಮ್ ಹೌದು, ಈ ಕ್ರೀಡೆಯನ್ನು ಕೂಡ ಬೆಳೆಸ್ ನಿಮ್ಮ ಆಲೋಚನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿಗೆ ನಿಮ್ಮ ಮೂಲಕ.
ಕ್ರೀಡೆಯನ್ನು ಬೆಳೆಸ್ಬೇಕಂತ ನಮ್ಮ ಇಚ್ಛೆ. ಹ್ಮ್ ಅಲ್ಲ, ಮುಖ್ಯಮಂತ್ರಿ ಅವ್ರಿಗೆ ಮನವಿ ಮಾಡ್ತೀವಿ ಬೇಕಾದ್ರೆ ನಾವು
ಎಸ್. ಹಾ, ಅಂದ್ರೆ ಬೆಳಿಬೇಕಂತೇಳಿ.
ಬೆಳಿಬೇಕು, ಅದಕ್ಕೆ ಪ್ರೋತ್ಸಾಹ ಕೊಡ್ಬೇಕು ಅವರು.
ರೈಟ್, ಕಂಪಲ್ಸರಿ.
ಹಾ, ಸಹಾಯಧನ ಕೊಡ್ಬೇಕು ಅದಕ್ಕೂ ಒಂದ್ ಸ್ವಲ್ಪ.
ಹಾ ಹೌದು, ಯಾಕಂದ್ರೆ ಅವರು ಅವರು
ಪೈಲ್ವಾನ್ಗಳಿಗೆ ತಿನ್ನಕ್ ಫುಡ್ ಇಟ್ಟು ತಿಂದ್ರೆ
ಹ್ಮ್ ಹ್ಮ್
ಯಾಕಂದ್ರೆ ಅವರು ಕಲೆಯಲ್ಲಿ ಅದಾರೆ,
ಒಂದ್ ಊರಾಗ
ಅವರು ಪೈಲ್ವಾನ್ರಿ.
ಕುಣಿತ ಮಾಡ್ತಾರ, ಈ ಕ್ರೀಡೆಗಳಲ್ಲಿ ಅದಾರೆ.
ಎಲ್ಲ ಮಾಡ್ತಾರೆ. ನೋಡಿ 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 ನೋಡಿ.
ಹಾ,
ಹತ್ತು ಜನ
ಅವರು
ಅದಕ್ಕೆ
ಆಡೋರಿದ್ರು ನೂರ್ ಜನ ಆಗ್ತಾರೆ,
ಹ್ಮ್
ಅವರು ಸರ್ ಸಿದ್ದರಾಮಯ್ಯ ಸರ್
ಅದರಿಂದ ಬೆಳಿತೈತಿ. ಹ್ಮ್
ರೈಟ್.
ಪೈಲ್ವಾನ್ ಆಡ್ಯಾರ ಅವರು.
ಈಗ ನಾನೊಬ್ಬ ಕಲಿತೆ ಅಂತ ಅಂತ ಸಾಲ್ರಿ.
ಹ್ಞೂ ರೀ,
ನನ್ನಿಂದ ಸಣ್ಣ ಮಕ್
ಹುಡ್ರು ಕಲಿತಾವ.
ಬಿಡ್ತದೆ.
ಈ ಸಣ್ಣ ಮಕ್ಕಳು ಸಣ್ಣ ಮಕ್ಕಳು ನಾವು ಕಲಿಸ್ಬೋದಿನ
ಹಾ ರೀ. ಹಾ
ಹಾ,
ಇಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ, ಮರಿ ಮಕ್ಕಳಿಗೆ, ಈ ಊರಾಗಿದ್ದು ಎಲ್ಲ ಹುಡುಗ್ರು ಸಣ್ಣ ಹುಡುಗರಿಗೆ ಅಂತವು ನಾವು ಪ್ರೋತ್ಸಾಹ ಮಾಡ್ಬೇಕಲ್ಲ.
ಹಾ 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 ಹೌದು
ಅವ್ರಿಗೆ ಬೇಕಲ್ಲ ಫುಡ್, ಆಹಾರ ಬೇಕು
ಕಲೆ ಕಲೆ
ಹೌದು ಹೌದು.
ಅವ್ರಿಗೆ ಒಂದ್ ಸ್ವಲ್ಪ
ಅಂದ್ರೆ ಜಾಸ್ತಿ ಆಗ್ತಾರೆ.
ಅದಕ್ಕಾಗಿ ಗೌರ್ಮೆಂಟ್ ಏನಾದ್ರು ಗುರುತಿಸಿದ್ರೆ ಇನ್ನೂ ಒಳ್ಳೇದಾಗುತ್ತೆ ಅಂತ
ಒಳ್ಳೇದಾಗತ್ತ.
ಅಂದ್ರೆ ಕಲ್ಸಕ್ಕೆ ಒಂದು ಅನುಕೂಲ ಐತೆ.
ಒಳ್ಳೇದೇ. ತುಂಬಾ ಧನ್ಯವಾದ ಅಣ್ಣವರೇ, ಒಳ್ಳೆ ತುಂಬಾ ಚೆನ್ನಾಗಿ ಮಾತಾಡಿದ್ರಿ, ನಮಸ್ಕಾರ. ಇನ್ನೊಬ್ರು ಅಣ್ಣವರು ಆಟದ ಅಭಿಮಾನಿ ಅದಾರೆ, ಅವ್ರು ಆಡಿಲ್ಲ ಅಂತ ಆದ್ರೂ ಕೂಡ ಅವ್ರ ಅಣ್ಣವ್ರು ಅವ್ರ ಮನೆತನದಲ್ಲಿ ಆಟ ಇದೆ, ಅಂದ್ರೆ ಮುಂಗೈ ಕುಸ್ತಿ ಆಡಿದವರು ಅದಾರ.
ಅಣ್ಣಾರು.
ಅದಕ್ಕೆ ಅಣ್ಣವ್ರ ಜೊತೆಯಲ್ಲಿ ಕೂಡ ಕೇಳಿ ನೋಡೋಣ. ಅಣ್ಣವರ ನಮಸ್ಕಾರ, ತಮ್ಮ ಊರು, ತಮ್ಮ ಹೆಸರು, ನಂತರ ಈ ಕುಸ್ತಿ ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ ಅನ್ನೋದು ತಿಳಿಸ್ಬೇಕು.
ಸರ್, ನನ್ನ ಹೆಸರು ಹನುಮಂತ ಮಡಿಕೇರಿ ಅಂತೇಳಿ, ಕುಷ್ಟಗಿ ತಾಲೂಕು ಶಾಖಪೂರ್ ಗ್ರಾಮ.
ಹಾಂ ಸರ್. ಹ್ಞೂ
ನಾವೆಲ್ಲ ಆಡಿಲ್ಲ ಸರ್. ನಮ್ಮ ಅಣ್ಣಾರು ಚೌಡಪ್ಪಣ್ಣವ್ರು ಅಂತ ಇದ್ರು, ನಮ್ಮ ಶಿವಪ್ಪಣ್ಣವ್ರು ಅವರ ಮೊನ್ನೆ ದಿನ ಬಿಟ್ಟಿದ್ರು, ಬಿಟ್ಟು ಮತ್ತೆ ಅವ್ರು ಆಡಿ ಜಗ್ ತಂದ್ರಿ.
ಹಾಂ ಹಾಂ
ಆ ನಮ್ಮ ಅಣ್ಣಾರು ಚೌಡಪ್ಪರು ಬಿಟ್ಟು ಬಿಟ್ರು, ನಮ್ಮ ಅಣ್ಣಾರು ತಿರ್ಕೊಂಡ್ರಿ, ಅವ್ರು ಅವ್ರು ಕಲ್ತಾ ಆಡ್ತಿದ್ರಿ.
ಹಾಂ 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 ಹಾಂ
ನಾವು ಇದ್ರ ಬಗ್ಗೆ ಏನು ಆಡಿಲ್ಲ ರೀ. ನಾನು ನಾಟಕ ಆಡೀವಿ ಒಂದು ಒಂದು ನನ್ನ ಲೆಕ್ಕಕ್ಕೆ ಒಂದು ಮೂವತ್ತು ಮೂವತ್ತು ಪ್ರಯೋಗ ನಾಟಕ ಆಡೀವಿ ನೋಡ್ರಿ.
ಓಹೋ ಹಾಂ, ಪರವಾಗಿಲ್ಲ.
ಒಂದು ಮೂವತ್ತು ಪ್ರಯೋಗ ಏನೋ ಹೆಚ್ಚಾವ್ರಿ, ಕಡಿಮೆ ಆಗಿಲ್ಲ.
ಹಾಂ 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 ಪರವಾಗಿಲ್ಲ.
ನಾಟಕ ಜಗ್ಗಾಡೀವಿ, ಆದರೆ ಇದು ಕುಸ್ತಿ ಗಿಸ್ತಿ ಏನು ಆಡಿಲ್ಲ.
ಅಂದರೆ ಈ
ಆಯ್ತು, ಆಡ್ತಾರೆ ನಮ್ಮೂರು ಕಮ್ಮಿ. ಮತ್ತೆ ಹೋದ ಇದು ನಾಳೆ ಇದು ಬರುತ್ತೆ ನೋಡ್ರಿ, ಇದು ಮಳೆ ಮಲಪ್ಪ ಕೆರೆಗೆ ಹೋಗ್ತಾರಲ್ರಿ ಸಟ್ಟ ನಮ್ಮ ಊರ ಮಂದಿ ಎಲ್ಲಾರು ಬೈಕ್ ತೊಗೊಂಡು ಆಮೇಲೆ ಇದ್ದ ಬಂಡಿ ಗಿಂಡಿ ಕಟ್ಕೊಂಡು ಹೋಗಿ ಎಲ್ಲ ಅಲ್ಲೇ ಆಡೋದು.
ಮಳೆಮಲಪ್ಪ ಅಲ್ಲಿ ಹೋಗೇ ಬಂದಿತ್ತು, ಅಲ್ಲಿದ್ದ ಬಂದಾರ ತಗ ಅವ್ರು ಮಾಡ್ಕೊಂಡ್
ಮತ್ತೆ ಇಲ್ಲಿ ಸುತ್ತರ ಇಲ್ಲ ಸುತ್ತ ಹಳ್ಳಿದ್ರು ಸುಟ್ಟದಾರ ಹೋಗಿ ಬರ್ತಾರ.
ಹಳ್ಳಹಳ್ಳಿ
ಹಾಂ
ಅಂದ್ರೆ ನಮ್ಮ ಊರಾಗ ನಾವು ಇವರೆಲ್ಲ ಆಡ್ತಾರೆ, ನಾವು ಅದ್ರ ಸನ್ಯಾಕ್ ಹೋಗಿಲ್ಲ, ಇವ್ರು ಆಡ್ತಾರೆ ನಮ್ಮ ಮಂದಿ.
ಓಕೆ, ಹಾಂ ಪರವಾಗಿಲ್ಲ. ಅಂದ್ರೆ ಅಂದ್ರೆ ನಿಮ್ಮ ಅಭಿಪ್ರಾಯ ಏನು, ಈ ಕ್ರೀಡೆ ಬೆಳೆದ್ರೆ ಒಳ್ಳೇದಂದ್ರೆ ಇಲ್ಲ?
ಬೆಳಿಬೇಕ್ರಿ, ಇದು ನಶಿಸಿ ಹೋಗ್ಬಾರ್ದು ಅನ್ನಾರ. ನಾವು ನಶಿಸಬಾರ್ದು, ಇದು ಬೆಳಿಬೇಕಿದು.
ಹಾಂ, ಹಳ್ಳಿ ಕ್ರೀಡೆಗಳು ನಶಿಸಬಾರ್ದು.
ಹಾ, ಬೆಳಿಬೇಕು.
ಹಾಂ
ಇಂದ ಮುಂದೆ ಎಲ್ಲಾರು ಆಡ್ಕೊಂತ ಮತ್ತೆ ಕಲ್ಸಂತವ್ರು ಮುಂದೆ ಹುಡ್ರು ಆಡ್ತಾವ, ಒಂದು ಒಂದು ಗೌರವ ಇರ್ತತ ಅಷ್ಟ ನಮ್ಮ ಮನೆ.
ಹಾಂ ಎಸ್. ಈ ಈ ಕ್ರೀಡೆ ಆಡೋದ್ರಿಂದ ನನ್ಗನ್ಸೋ ಪ್ರಕಾರ ಹುಡುಗರು ಕುಡಿತ ಚಟಕ್ಕೆ ಬೀಳಲ್ಲ, ಒಳ್ಳೆಯವ್ರಾಗ್ತಾರೆ ಅನ್ನೋದು ನನ್ನ
ಒಳ್ಳೇದಾಗತ್ತಲ್ರಿ ಅದು.
ಹಾ ಹಾ ಬರೋಬರಿ ಸರ್,
ಅಭಿಪ್ರಾಯ.
ಒಂದು ಗಟ್ಟಿಮುಟ್ಟಾಗಿರ್ತಾರ,
ಬರೋಬರಿ.
ಹಾಂ
ಒಂದು ಅವ್ರ ಗೌರ್ಮೆಂಟ್ ಏನು ಸೌಕರ್ಯ ಕೊಟ್ಟು ಒಳ್ಳೆ ಒಂದು ಫುಡ್ ಗಿಡ್ಡು ತಿಂದು ಬೆಳೆದ ಆಡ್ತಾರ.
ಎಲ್ತ್ ಇರ್ತಾರ, ಏನ್ ಚಟ
ಹಾಂ
ಅದ ನಮ್ಮ ಅಭಿಮಾನಿ. ಇವರೆಲ್ಲ ನೋಡ್ರಿ, ಇವ್ರು ಅದಾರಲ್ಲ ನಮ್ಮ ಅಣ್ಣಾರೆಲ್ಲ, ಇವರು ಆಡಿದಾರ ನೋಡ್ರಿ ಎಲ್ಲ. ಇವರೆಲ್ಲ ಇವ್ರು ನೋಡಿ, ಇವ್ರು ಆಡಿದ ಮೇಲೆ ಎಷ್ಟೋ ದಿನ ಬಿಟ್ಟಿದ್ರು ಮಳೆ ಮೇಲೆ ಕೆರೆಯಲ್ಲಿ ಆಡೋದು. ಇಕ್ಕಟ್ ನಮ್ಮ ಅಣ್ಣ ನಮ್ಮ ಚೌಡಪ್ಪನವ್ರು ಹೋಗಿ ಮತ್ತೆ ಆಡಿ ಆಡಿದ ಚಲೋ ಆತ್ರಿ ಇದು.
ಹಾ ಹಾ ಹಾ
ಚುಣ್ಯಾಕ ಆಡ್ತಿದ್ರು ಒಂದ್ ದಿನ ಬಿಟ್ಟಿದ್ರು ಯಾಕಪ್ಪ.
ನಾನು ಚೌಡಿಕಿ ಪೊಲೀಸ ಹಂಗೆ ಆಡಿದ್ದು ಹೌದಿಲ್ಲ ಮತ್ತೆ.
ಹಾ, ಇಕ್ಕಟ್ ಹೋಗಿ ಆಡಿದ್ರ ಆಡ್ಯಾರ, ಜಗ್ಗ ಆಡ್ಯಾರ ನಮ್ಮೂರಾಗ.
ಪರವಾಗಿಲ್ಲ. ಈಗ ನಾನು ಒಂದು ಆಲೋಚನೆ ಏನ್ ಮಾಡಿದ್ದೇನೆ ಅಂತಂದ್ರೆ, ಈಗ ಮೈಸೂರು ದಸರೆಯಲ್ಲಿ ಎಲ್ಲಾ ಕ್ರೀಡೆಗಳನ್ನ ಆಡಿಸ್ತಾರೆ, ಅಲ್ಲಿ ಈ ಕ್ರೀಡೆಯನ್ನ ಆಡಿಸ್ಬೇಕು ಅಂತೇಳಿ ನಾನು ಮೆಮೊರೇಂಡಮ್ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀನಿ.
ಹೌದು, ಹ್ಞೂ ಕೊಡ್ರಿ ಕೊಡ್ರಿ.
ಅದಕ್ಕಾಗಿ ತಾವು ತಮ್ಮ ಒಂದು ಊರಿನಿಂದ ಆ ಊರ್ ಜಿಲ್ಲೆ ಜಿಲ್ಲೆಯವರಿಗೆ ಜಿಲ್ಲಾಧಿಕಾರಿಗಳಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಈಗ ನಮ್ಮ ಸರ್ ನಮ್ದೆಲ್ಲ ನಂಬರ್ ಈಗ ನೋಡ್ರಿ, ಫೋನ್ ನಂಬರ್ ಪಾ ನಂಬರ್ ತೊಗೊಂಡ್ರಿ ನೀವೇನ ಬರ್ರಿ ಅಂತಂದ್ರ
ಬರ್ತೀವ್ರಿ ಎಲ್ಲ.
ಹಾ ರೀ,
ಜಿಲ್ಲಾಧಿಕಾರಿಗಳಿಗೆ
ನೀವು ಬೆಂಗಳೂರು ಬೆಂಗಳೂರು ಬರ್ತು, ನೀವೆಲ್ಲಿ ಕರ್ಕೊಂಬರ್ತೀವಿ ಅಲ್ಲಿ
ಸರ್,
ಮೈಸೂರು ದಸರಾದಾಗ
ಬರ್ತೀವಿ
ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೀವಿ ನಾವು.
ಆಡ್ಸಲ್ರಿ, ಬರ್ತೀವಿ
ರೈಟ್.
ಬರ್ತೀವಿ ಬರ್ತೀವಿ
ನಾವು, ಎಲ್ಲಿದ್ರು ಬರ್ತೀವಿ.
ಅದಕ್ಕಾಗಿ ದಯಮಾಡಿ ಮೈ ಮೈಸೂರು ಜಿಲ್ಲಾಧಿಕಾರಿ ಒಂದು ಒಂದು ಒಂದ್ ನಿಮಿಷ.
ನಾವು ಅಲ್ಲಿ ಹೋಗಕ ಏನಾರ ಒಂದು ವ್ಯವಸ್ಥೆ ಮಾಡ್ಬೇಕು.
ತಡಿ ಸರ್,
ನಾವು ದಯಮಾಡಿ ಮೈಸೂರು ಜಿಲ್ಲಾಧಿಕಾರಿಗಳು ಗಮನಿಸತಕ್ಕದ್ದು, ಈ ಭಾಗದಲ್ಲಿ ಸುಮಾರು ಒಂದು ಜಿಲ್ಲೆ ಒಂದು ಜಿಲ್ಲೆ ಅಂದ್ರೆ ಆ ಜಿಲ್ಲೆಯಲ್ಲಿ ಎಷ್ಟು ಹಳ್ಳಿಗಳು ಬರ್ತವೆ ಅಷ್ಟು ಹಳ್ಳಿಯಲ್ಲಿ ಈ ಕೈ ಕುಸ್ತಿ ಆಡುವಂತವ್ರು ಸುಮಾರು ಒಂದು ಒಂದು ಊರಿಗೆ ಒಂದು ಎಷ್ಟು ಜನ ಸಿಗ್ಬೋದು ಸರ್ ಅಂದಾಜು?
ಏ ಒಂದು ನೂರು ನೂರೈವತ್ತು
ನೂರ್ ನೂರೈವತ್ತು ಜನ ನೂರು
ನೂರ್ ನೂರ ಐವತ್ತು ಜನ ಆಡೋರು ಇರ್ತಾರೆ. ಅದಕ್ಕೆ ಅವರೆಲ್ಲರ ಅಭಿಪ್ರಾಯ ಕೂಡ ಈ ಸಲ ದಸರಾದಲ್ಲಿ ಅಲ್ಲಿ ಆಡ್ಸ್ರಿ ಅನ್ನೋದಾಗಿ ನಮ್ಗೆ ಹೇಳಿದ್ದಾರೆ. ನಾವು ಎಲ್ಲ ಹಳ್ಳಿ ಹಳ್ಳಿಗೆ ಭೇಟಿ ಕೊಡ್ತಾ ಇದ್ದೀವಿ. ನಾವು ಬಂದು ತಮ್ಮನ್ನು ಕಾಣ್ತೀವಿ, ತಮಗೆ ಮೆಮೊರೇಂಡಮ್ ಕೊಡ್ತೀವಿ. ದಯಮಾಡಿ ಈ ಸಲ ಈ ದಸರಾ ಕ್ರೀಡಾಕೂಟದಲ್ಲಿ ಆಡಿಸ್ಬೇಕನ್ನೋದು ಮೈಸೂರು ದಸರಾ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಚಾನೆಲ್ ವತಿಯಿಂದ ಮನವಿ ಮಾಡ್ಕೊಳ್ತೀವಿ. ಸಾಹೇಬ್ರೆ, ಈಗ ಇದು ಒಂದು ಆಟ ಏನಿದೆಯಲ್ಲ, ಇದನ್ನ ಇನ್ನೊಂದು ಸ್ಟೆಪ್ ಬೆಳೆಸಬೇಕಂತ ಆಲೋಚನೆಯಿಂದ ನಾವೇನ್ ಮಾಡಿದ್ದೀವಿ ಅಂತಂದ್ರೆ, ಇದನ್ನ ಒಂದು ಟೂರ್ನಮೆಂಟ್ ಮಾಡ್ಲಿಕ್ಕೆ ಒಂದು ಮ್ಯಾಪ್ ರೆಡಿ ಮಾಡಿದ್ದೀವಿ. ಈ ಟೂರ್ನಮೆಂಟ್ ನಮ್ಮ ಗುಲ್ಬರ್ಗ ಜಿಲ್ಲೆ, ಯಾದಗಿರಿ ಜಿಲ್ಲೆ ಆ ಭಾಗದಲ್ಲಿ ಮೊದಲನೇದಾಗಿ ಸ್ಟಾರ್ಟ್ ಮಾಡ್ಲಿಕ್ಕೆ ಆಲೋಚನೆ ಮಾಡಿದ್ದೀವಿ. ಒಂದ್ ವೇಳೆ ನಾವು ಅಲ್ಲಿ ಏನಾರ ಆಡ್ಸ್ಲಿಕ್ಕೆ ಸುಮ್ಮನೆ ಇರಪ್ಪಿ, ಅಲ್ಲಿ ಒಂದ್ ವೇಳೆ ನಾವು ಅಲ್ಲಿ ಏನಾರ ಆಡಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಈ ಕಡೆ ನಿಮ್ಮ ಭಾಗದಲ್ಲಿ ಇರುವಂತ ಕುಸ್ತಿ ಮುಂಗೈ ಕುಸ್ತಿದವ್ರು ಬರ್ಬಹುದಾ?
ಬರ್ತೀವಿ ಬರ್ತೀವಿ ಸರ್, ಬರ್ತಾರೆ.
ಖಂಡಿತ
ನಮ್ಮೂರು ಕರ್ಕೊಂಬರ್ತೀವಿ ನಾವೆಲ್ಲ, ಗ್ಯಾಂಗ್ ಕರ್ಕೊಂಬರ್ತೀವಿ ತೋರಿ,
ಏ ಬರ್ತೀವ್ರಿ, ಎಲ್ಲಿದ್ರು ಬರ್ತೀವ್ರಿ ನಾವು, ಎಲ್ಲೇ
ಬರೀ.
ಬೇಕಾದ್ರೆ ತೋರಿ ಬರ್ತೀವಿ ನಾವು.
ಇರ್ಲಿ ಬರ್ತೀವ್ರಿ.
ಈಗ ಬರ್ತೀವಲ್ಲ, ಮತ್ತೆ ಅಲ್ಲಿ ಹೋಗಕ ಸೌಕರ್ಯ ಬೇಕು.
ಹಾಂ,
ಅಯ್ಯೋ ಏನ್ ಸುಮ್ಮನೆ ಇರ್ತೀಯ ನೀನ್?
ಸೌಕರ್ಯ ಮಾಡಿ ಕೊಡ್ತಾರ ಅವರು, ಸೌಕರ್ಯ ಮಾಡ್ತಾರ. ಇವ್ರು ಏನಾರು ನಮ್ಗೆ ಹಿಂಗೆ ತಲೆ ಐತಿ ಬಾ ಅಂತಂದ್ರೆ ಒಂದು ಗಾಡಿ ಗಿಡಿ ಮುಗಿಸ್ಕೊಂಡು ಹೋಗೋಣ್ರಿ. ಫಸ್ಟ್ ಬೆಳೆಸ್ಬೇಕಲ್ಲ ಅದನ್ನ, ಈಗ
ಈಗ ಅವ್ರು ಏನ್ ಕೇಳ್ತಾರ ಆನ್ಸರ್ ಕೊಡ್ರಿ ಅಷ್ಟೇ.
ಹಾ, ಮೇನ್ ನಾವು ನೀವು ಎಲ್ಲರೂ ಸೇರಿ ಮೊದಲನೇದು ಬೆಳೆಸೋ ಪ್ರಯತ್ನ ಮಾಡಮ್.
ಬೆಳೆಸೋ ಪ್ರಯತ್ನ ಮಾಡ್ಬೇಕು ಅದನ್ನ.
ಬೆಳೆಸಿದ ನಂತರ
ಈಗ ಅದು ಹೆಂಗಂದ್ರೆ ಕೈಲಿ ಹಾಕಿ ಅಡ್ಡಾಡಿ ಬೆಳೆಸಿದ ಮೇಲೆ ನಮ್ಗೆ ಏನದು ಯಾರು ಆಡ್ತಾರ ಅವ್ರಿಗೆ ಏನಿದ್ರು ಬಂದೇ ಬರ್ತಿರ್ತಾರೆ.
ಅದು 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 ಅದಕ್ಕಾಗಿ
ಹ್ಮ್ ಇನ್ನ ಪ್ರಯತ್ನ ಪಡ್ತಾರ ಅವರು, ಇದನ್ನ ಎಲ್ಲ ಇದನ್ನ
ಈಗ
ಈಗ ಅಲ್ಲೇ ಭಾಳ ದಿನ ಆಯ್ತು ಜನ.
ಮಾಡ್ಬೇಕಂದ್ರೆ
ಅಣ್ಣ ಅಣ್ಣವ್ರ ಅಭಿಪ್ರಾಯ ಏನಂತಂದ್ರೆ, ಅದು ಕುಸ್ತಿ ಎಲ್ಲೇ ಇರ್ಲಿ ನಾವು ಕೂಡ ಬರ್ತೀವಿ, ಅದು ನಮ್ಮ ಕುಸ್ತಿ ಅಂದ್ಮೇಲೆ ನಮಗೆ ಸಂಬಂಧ, ಅದು ನಾವು ಎಲ್ಲೇ ಇರ್ಲಿ ಅದು ನಮ್ಮ ಕುಸ್ತಿನೇ, ನಾವು ಬರ್ತೀವಿ ಅಂತಾರೆ. ಆ ಭಾಗದವ್ರು ಕೂಡ ಹೇಳಿದ್ದಾರೆ, ಆ ಸರ್ ನೀವು ಒಂದ್ಸಾರಿ ಹೋಗಿ ತಿಳ್ಕೊಂಡು ಬರ್ರಿ ಕುಸ್ತಿ ಅದಂತ ಹೇಳ್ತೀರಲ್ಲ, ನಾವು ಅಲ್ಲಿ ಬಂದ್ರೆ ಆಡಿಸ್ತಾರ ಇಲ್ಲ ಅಂತೇಳಿ ಅಂತ ಕೇಳಿದ್ರು. ಅದಕ್ಕಾಗಿ ಆ ಊರಿನಲ್ಲಿ ಈಗ ಹೋಗಿ ಕೇಳ್ಕೊಂಡು ಬಂದಿದ್ದೀನಿ. ಈಗ ನೀವು ಅಂತಿದ್ದೀರಿ, ಅವರು ಈ ಕಡೆ ಬರ್ಲಿ, ನೀವು ನಮ್ಮ ಕಡೆ ಬರ್ರಿ. ಈ ಕುಸ್ತಿ ದೊಡ್ಡದಾಗಿ ಸರ್ಕಾರ ಕಂಡಾಗ ಏನಾಗ್ತದೆ ಅಂದ್ರೆ, ಓ ಇಷ್ಟು ಪ್ರಮಾಣದಲ್ಲಿ ಅಂದಾಗ ಇದನ್ನ ಬೆಳೆಸಬೇಕು ಅನ್ನೋ ಆಲೋಚನೆ ಗೌರ್ಮೆಂಟಿಗೂ ಬರುತ್ತೆ.
ಹ್ಮ್
ಅದಕ್ಕಾಗಿ ತಾವು ತಾವು ನಾಟಕ ಕಲೆಯಲ್ಲಿದ್ದೀರಿ, ಪರವಾಗಿಲ್ಲ. ನಾನು ಒಂದೇ ವಿಡಿಯೋ ಅಂತ ಮಾಡೋದಿಲ್ಲ, ಆದ್ರೆ ನಾನು ಎಲ್ಲಾ ತರದ ಕೃಷಿ ಇಲ್ಲ, ನಾವು ಕೃಷಿ ಕೃಷಿ ಕಲೆಯಲ್ಲಿದ್ರೆ ಮಾಡ್ತೀವಿ, ಜಾನಪದ ಆಗಿರ್ಬೋದು, ಕಲೆ ಸಂಸ್ಕೃತಿ ಆಗಿರ್ಬೋದು, ನಾಟಕ ಕಲೆ ಆಗಿದೆ, ಯಾವುದೇ ಆದ್ರೂ ಕೂಡ ವಿಡಿಯೋ ಮಾಡ್ತೀವಿ.
ನಾವ್ ಇದ್ದದ್ದು
ಈಗ ಸ ನಮಗೆ ಸಣ್ಣ ಸಮಯ ಇಲ್ಲ, ಸಮಯದ ಅಭಾವ ಇರೋದ್ರಿಂದ ನೆಕ್ಸ್ಟ್ ಸಾರಿ ಬಂದಾಗ ತಮ್ಮದು ಒಂದು ವಿಡಿಯೋ ಮಾಡೋಣ, ತಮ್ಮ ನಾಟಕ ಕಲೆಯಲ್ಲಿ ಏನು ಎಷ್ಟೆಷ್ಟು ಯಾವ ಯಾವ ಪಾತ್ರ ಮಾಡಿದ್ದೀರಿ ಅನ್ನೋದು.
ಆಯ್ತು. ಹಾಂ,
ನಾವು ನಾಟಕ ಮಾಡಿವ್ರಿ.
ಹ್ಮ್ ಅಂದ್ರೆ ಪರವಾಗಿಲ್ಲ.
ಇವರು ಮಾಡ್ಯಾರ.
ಅಂದ್ರೆ ನಾಟಕ
ಈಗ ನಮ್ಮೂರು ಹನುಮಂತರ ಕಾರ್ತಿಕ್ ಅಂತ ಚಿಕ್ಕ ಬರ್ತಲ್ರಿ, ವರ್ಷಕ್ಕೊಮ್ಮೆ ನಾವು ವರ್ಷ ಎರಡು ಸತಿ ಆಡ್ತೀವಿ ರೀ ನಾಟಕನ.
ವರ್ಷ ವರ್ಷಕ್ಕೆ ಎರಡು ಸಲ ಅಂದ್ರೆ ಈ ಭಾಗದಲ್ಲಿ
ಒಂದ್ ವರ್ಷ ಎರಡು ಸತಿ ಆಡ್ತೀವಿ ರೀ. ಫಸ್ಟ್ ಜಾತ್ರೆ ಒಂದ್ ಆಡ್ತೀವಿ, ಮತ್ತೆ ಊರವ್ರ ಅಭಿಮಾನದಿಂದ ಎಲ್ಲ ರೊಕ್ಕ ಕೊಟ್ಟು ಅವ್ರ ಮಾಡಿಸ್ತಾರೆ.
ಅಂದ್ರೆ ಈ ಭಾಗದಲ್ಲಿ ನಾಟಕ ಕೂಡ ಜಾಸ್ತಿ ಇದೆ.
ಹೌದು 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 ಜಾಸ್ತಿ ಒಟ್ಟು ನಮ್ಮೂರ್ ಕಾರ್ತಿಕ್ ಕಂಟಿನ್ಯೂ ಬೇಕೇ ಬೇಕ್ರಿ.
ಹಾ ಪರವಾಗಿಲ್ಲ.
ಅದು ಏ ರೇಟ್ ಐತಲ್ರಿ
ಅಲ್ಲೇ ಕುಂದ್ರ, ಅಲ್ಲೇ ಕುಂದ್ರ ಪೈಲ್ವಾನ ಆಟ ಬರ್ತಾನ.
ಒಳ್ಳೆ ಸಾಮಾಜಿಕ ನಾಟಕ ಆಡಿಸ್,
ಹಾ ಹಾ ಒಳ್ಳೆ ಒಳ್ಳೆ ಸಾಮಾಜಿಕ ನಾಟಕ
ಸಮಾಜ ನಾಟಕ.
ಸಂಸ್ಕೃತಿ ನಾಟಕ.
ಒಟ್ಟು ಅವತ್ತು ಏನೇ ಒಟ್ಟು ಆಡಬೇಕ್ರಿ.
ಆಡ್ಬೇಕು.
ಸಾವಿರ ತಿಪ್ಪರ್ಲಿ ನಾವು ಬಿಟ್ರೆ ಊರ ನಮ್ಮ ಮತ್ತೆ ಪುಸ್ತಕ ಕೊಟ್ಟು ರೊಕ್ಕ ಕೊಟ್ಟು ಆಡಿಸ್ತಾರೆ.
ಓಹೋ ಹೋ, ಊರನವ್ರು ಕೂಡ ರೊಕ್ಕ ಕೊಟ್ಟು ಆಡ್ತಾರೆ.
ಹಾ ಹೌದ್ರಿ, ಒಬ್ರು ಐನೂರು ಸಾವಿರ ಎರಡು ಸಾವಿರ ಹಿಂಗತೆ ಐದಾರು ಪಟ್ಟಿ ಕೊಟ್ಟು ಆಡಿಸ್ತಾರೆ ನಮ್ಮ.
ಊರನ ದೈದರು
ಹಾ, ಅಂದ್ರೆ ಈಗ ಒಂದೇ ನಾಟಕ ಆಡ್ತೀರಿ ವರ್ಷ ವರ್ಷ, ಬೇರೆ ಬೇರೆ ಇರ್ತದೆ.
ಬೇರೆ ಬೇರೆ ಚೇಂಜ್ ಮಾಡ್ತಾರೆ. ಈ ವರ್ಷ ಒಂದಾಡ್ರಿ, ಮುಂದಕ್ಕೆ ಒಂದು ಚೇಂಜ್ ಬೇರೆ ಬೇರೆ.
ಬೇರೆ ಬೇರೆ
ಹಾ ಹಾ
ಬೋಯ್ಕಟ್ ಬುಕ್ ಅಂತಾರೆ, ಓದಾರ ಕರ್ಕೊಂಡು ಹೋಗಿ ಚಲೋ ಬುಕ್ಕ ನೋಡಿ ತಮ್ಮಂದು ಆಡ್ತಾರೆ.
ಹಾ ಹಾ ಅಂದ್ರೆ ನಾಟಕ ಕಲೆ ಕೂಡ
ಇದು ಕಾಲ್ ಕರಂದ್ರ ಬಂದ್ಬಿಡ್ತೀರಿ ನಾಟಕ ನಮ್ಮ ಊರಾಗ ಇವತ್ತಿಗೆ ಅಲ್ರಿ ಇದು.
ಹೌದಲ್ಲ?
ಇವು ನಮ್ಮ ಅಣ್ಣರು ಹೇಳಿದ್ರ ಅವ್ರ ಅವ್ರ ಕಲ್ದ ಬಂದ್ಬಿಡ್ರಿ ಲೆಕ್ಕ.
ಹಾ
ಮಳಿ ಪಳಿ ಆದ್ರ ಬುಡಕ ಅವ್ರು ಅಟ್ಟ ಕಡೆ ರೀ ಇಲ್ಲಿ ಬುಡಕ ಎಲ್ಲ ಜನ ಜನ ಇದ್ರಪ್ಪ ಅಂತಂದ್ರ ಮೊನ್ನೆ ಗಂಗಾವತಿ ಆ ಕಡೆ ಮಂದಿ ಇಟ್ಟಿದ್ರೆ ಹೋಗಿ ಕಡೆ ಆಡಿ ಬಂದ್ವಿ ಗಂಗಾವತಿಗೆ ಈಗ ಒಂದ್ ಎರಡು ವರ್ಷದಿಂದ.
ಹಾ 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 ಕೆಳಗಡೆ ಅಟ್ಟಾಡ್ಕೊಂಡು. ಹ್ಮ್ ಓ, ಅಂದ್ರೆ ಅಲ್ಲಿಗೆ ಬೇರೆ ಕಡೆ ಕರೆದ್ರು ಕೂಡ
ಗಂಗಾವತಿ ಅಲ್ಲಿ ಅಲ್ಲಿ
ಇದು
ಆಡ್ತಾರೆ.
ಹೋಗಿ.
ಇದು ಹಿಂಗಾರಿ ನಶಿಸಿ ಹೋಗ್ಬಾರ್ದು ಅಂತ ಹೇಳಿ ಒಂದ್ ಐದಾರು ನಾಟಕ ಇಟ್ಟಿದ್ರಿ.
ಹಾ, ಇದು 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 ಹಾ
ಅದ್ರ ಅದ್ರಲ್ಲಿ ನಮ್ಮನ್ನ ಕರೆದ್ರಿ, ಮತ್ತೆ ಗಂಗಾವತಿಗೆ ಆಡಿ ಬಂದ್ವಿ ನಾವು.
ನೋಡಿ
ನಾಟಕ ವರ್ಷ ಆಡ್ತಾರ್ರಿ ಸರ್, ಎರಡು ಮೂರು ವರ್ಷ.
ನಾಟಕಗಳು ಆಡ್ತಾರೆ ನೋಡಿ. ಹಳ್ಳಿ ಭಾಗದಲ್ಲಿ ಸಾಕಷ್ಟು ಕಲೆಗಳಿವೆ, ದಯಮಾಡಿ ಸರ್ಕಾರ ಗುರುತಿಸ ಗುರುತಿಸುವಂತ ಪ್ರಯತ್ನ ಮಾಡ್ರಿ. ಈಗ ನೋಡಿ, ನಾಟಕ ನಶಿಸಿ ಹೋಗ್ಬಾರ್ದು ಅಂತೇಳಿ.
ಎರಡು ತಂಡ ಮಾಡ್ತೀರಿ. ಈಗ ನಾವು ಒಂದ್ ಹಚ್ಚಿರಿ, ಇವ್ರು ಒಂದ್ ಹಚ್ಚಿರ್ತಾರೆ.
ಹಾ
ಪಾಡ್ಯ ದಿನ ಅವ್ರು ಆಡ್ತಾರೆ, ತೇರಿನ ದಿನ ನಾವು ಆಡ್ತೀವಿ.
ಓಹೋ, ಹಿಂಗ ಹ್ಮ್ ನೋಡಿ.
ಹ್ಞೂ, ಮತ್ತೆ ಒಳ್ಳೆ ಆಡ್ರಿ ಮತ್ತೆ ಮಾಡ್ತಾರೆ. ಅಂದ್ರೆ ಯಾವಂತಿಲ್ರಿ, ಅವ್ರು ನಾವು ಸೌಕರ್ಯ ಮಾಡ್ತೀವಿ, ನಮ್ಗೆ ಅವ್ರು ಸೌಕರ್ಯ ಮಾಡ್ತಾರೆ.
ಹಾ ರೈಟ್ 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 ಕಲ್ತು ಆಡೋದು ಅಂದ್ರೆ ಅವರು.
ಹಾಂ, ಕಲ್ತು ಆಡೋದು ನಮ್ಮದು ಚಂದ ಇಲ್ಲ ಅಂತ ಅವ್ರು ನಮ್ಮ ಚಂದ ಇಲ್ಲ ಅಂತ ಒಟ್ಟು ಆಡೋದು.
ರೈಟ್ ರೈಟ್ ಊರಿದ್ದಲ್ಲಿ ಕರೆಕ್ಟ್.
ಹಾಂ.
ತುಂಬಾ ಒಳ್ಳೇದಣ್ಣವ್ರೆ. ಇನ್ನ ಯಾರಾದ್ರು ಮಾತಾಡೋರಿದ್ದೀರಾ? ತುಂಬಾ ಧನ್ಯವಾದ ಅಣ್ಣವರು ಎಲ್ಲರೂ ಸೇರಿ ನಮಗೆ ಸಂದರ್ಶನ ನೀಡಿದ್ರು. ನಂತರ ಈ ಮುಂಗೈ ಕುಸ್ತಿ ಬಗ್ಗೆ ಹೇಳಿದ್ರು, ನಂತರ ಅವರ ಕಲೆಯಾದಂತ ನಾಟಕ ಕಲೆ ಬಗ್ಗೆ ಹೇಳಿದ್ರು. ನಾನು ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ಇವ್ರ ಜೊತೆ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಆಗಿಲ್ಲ. ದಯಮಾಡಿ ನಮ್ಮ ಭಾಗದಲ್ಲಿರುವಂತವರು ಧಾರಾಳವಾಗಿ ಈ ಭಾಗದಲ್ಲಿ ಬಂದು ಆಡ್ಬೋದು. ನೆಕ್ಸ್ಟ್ ಸರ್ತಿ ಬಂದಾಗ ಅಣ್ಣವ್ರದೇ ಆಗಿ ಒಂದು ಸ್ವಯಂ ವಿಡಿಯೋ ಮಾಡ್ತೀನಿ ಅವರ ನಾಟಕ ಕಲೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಮ್ಮ ನಿಮ್ಮ ಭೇಟಿ ಆಗಿರ್ಲಿ. ಅಲ್ಲಿವರೆಗೂ ಈ ನಮ್ಮ ಶಾಖಾಪುರದ ಎಲ್ಲ ಗ್ರಾಮಸ್ಥರಿಗೆ ನಮ್ಮ ಚಾನೆಲ್ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ. ತುಂಬಾ ಚೆನ್ನಾಗಿ ಮಾತಾಡಿದ್ರ ನಾನು. <laughs>